ವಿರುದ್ಧಾರ್ಥಕ ಪದಗಳು.
ವಕ್ರ, ಸರಳ, ಜಾಣ, ದಡ್ಡ, ಆಧುನಿಕ, ಪ್ರಾಚೀನ, ಅಗಲ, ಇಕ್ಕಟ್ಟಾದ, ಜನನ, ಮರಣ, ಈಚೆ, ಆಚೆ, ಇದು, ಅದು, ಹಳ್ಳಿ, ಪಟ್ಟಣ, ಹೆಚ್ಚು, ಕಡಿಮೆ, ಆರಂಭ, ಮುಕ್ತಾಯ, ಒಡೆಯ, ಸೇವಕ, ಪೂರ್ಣ, ಅಪೂರ್ಣ, ಶುದ್ಧ, ಅಶುದ್ಧ, ಲಾಭ, ಹಾನಿ, ಸ್ವರ್ಗ, ನರಕ, ಗುರು, ಶಿಷ್ಯ, ಪ್ರಶ್ನೆ, ಉತ್ತರ, ಪಾಪ, ಪುಣ್ಯ, ಮಾತು, ಮೌನ, ಸುಳ್ಳು, ಸತ್ಯ, ನ್ಯಾಯ, ಅನ್ಯಾಯ, ಬೀಳು, ಏಳು, ಸ್ತ್ರೀ, ಪುರುಷ, ಆರೋಗ್ಯ, ಅನಾರೋಗ್ಯ, ಸ್ತುತಿ, ನಿಂದನೆ, ನಿನ್ನೆ, ನಾಳೆ, ಆಗಮನ, ನಿರ್ಗಮನ, ನಿಶ್ಚಿತ, ಅನಿಶ್ಚಿತ, ನೀತಿ, ಅನೀತಿ, ಧೈರ್ಯ, ಅಧೈರ್ಯ, ದುಬಾರಿ, ಅಗ್ಗ, ಜಯ, ಅಪಜಯ, ಸಜೀವ, ನಿರ್ಜೀವ, ಗದ್ಯ, ಪದ್ಯ, ಮೊದಲು, ಕೊನೆ, ಇಲ್ಲಿ, ಅಲ್ಲಿ, ಉಚ್ಚ, ನೀಚ, ಆಸೆ, ನಿರಾಸೆ, ಆದಾಯ, ವೆಚ್ಚ, ಆಮದು, ರಫ್ತು, ಅಡ್ಡ, ಲಂಬ, ಬೇಡು, ನೀಡು, ಸಮ, ವಿಷಮ, ಅಳಿವು ಉಳಿವು, ಸ್ವದೇಶ ವಿದೇಶ, ಹುಟ್ಟು ಸಾವು, ಉನ್ನತಿ ಅವನತಿ, ಶುಭ ಅಶುಭ, ಮುಳುಗು ತೇಲು, ಪ್ರೀತಿ ದ್ವೇಷ.
ಧನ್ಯವಾದಗಳು.